ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಹಲೋ.
ಸರ್ ನಮಸ್ಕಾರ, ಟ್ರ್ಯಾಕ್ಟರ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲಿಗಿರೋದಾ?
ಹಾಂ, ಸೇಲ್ಗೆ ಐತ್ರಿ.
ಸರ್, ಯಾವುದು ಕಂಪ್ನಿ ಗಾಡಿ ಹೆಸರು ಏನದು?
ಅದು ICHER ರೀ.
ಸರ್, ಮಾಡಲ್ ಎಷ್ಟು?
2006 ಐತ್ರಿ, ದೆಬ್ಬಿದ 2010 ಐತ್ರಿ.
ಸರ್, ಎಷ್ಟನೇ ಓನರ್ ಗಾಡಿ?
ಮೂರನೇದು ರೀ.
ಸರ್, ಎಷ್ಟು ಅವರ್ ರನ್ ಆಗಿದೆ ಗಾಡಿ?
ಇದು ಮೀಟ್ರ್ ಬಂದ್ ಐತ್ರಿ ಈಗ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಅವ ಕೇಸಿಂಗ್ನ ಅದಾವೆ ರೀ, ಇನ್ನೂ ಒಂದು ಜಗದ ಐತ್ರಿ ಇನ್ನೂ ಹಂಗೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಎಲ್ಲ ಓಕೆ ಐತ್ರಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ ರೀ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಏ ಲೋನ್ ಅದು ಏನಿಲ್ಲ ರೀ.
ಸರ್, ಟ್ರಾಲಿ ಕಂಡೀಷನ್ ಹೆಂಗಿದೆ?
ಏ ಅದು ಅದ್ರದ್ದು ಏನು ಲೋನು ಇಲ್ಲ, ಏನೂ ಇಲ್ಲ, ಎಲ್ಲ ಚಲೋನ ಅದಾವೆ ರೀ. ಎಲ್ಲ ಡಂಪ್
ನೀವು ಹೊಸ ತೊಗೊಂಡಿದ್ದೆ ಸೆಕೆಂಡ್ ಹ್ಯಾಂಡ್ ಟ್ರಾಲಿನ?
ಏ ಹೊಸ ಎರಡು ಸುರಮ್ ಪೀಸ ರೀ ಅವ, ಮೊದಲು ತೊಗೊಂಡಿದ್ರು ಅವ್ರು.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ ಟ್ರಾಲಿದು?
ಟ್ರಾಲಿದು ಅವು ಚಲೋ ಅದಾವೆ ರೀ ಒಂದು.
ಸರ್, ಎಲ್ಲಿ ಗಾಡಿ Location?
ಇದು Gokak.
ಸರ್, ನೀವು ಓನರ ಡೀಲರ್ ಮಾತಾಡೋದು?
Gokak ಇದು ಓನರ್ ರೀ.
ಸರ್, ಹೆಸರು ಗಾಡಿ ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇದು ಅವರು ಮಾಡಿಸ್ಕೊತನಂದ್ರೆ ಅವರ ಮಾಡಿಸ್ಕೊಳ್ರಿ, ಇಲ್ಲಾಂದ್ರೆ ನಾವು ಮಾಡಿಸ್ಕೊಡಂದ್ರೆ ನಾವು ಮಾಡಿಸ್ಕೊಡ್ತೀವಿ ರೀ.
ಸರ್, ಇಂಜಿನು ಟ್ರಾಲಿ ಅಷ್ಟೇ ಸೇಲಿಗಿರುತ್ತೆ, ಮತ್ತು ಅದ್ರ ಜೊತೆ ಬೇರೆ ಏನಿದೆಯಾ?
ಯಾವೇನು ಯಾವಿಲ್ಲ ರೀ, ಅವು ಅಷ್ಟೇ ರೀ ಎರಡು.
ಏನು ಕೋಟ್ ಮಾಡ್ತೀರಿ ಗಾಡಿ ಸೇರಿಬಿಟ್ರೆ ರೇಟು?
ಏನು ನೋಡ್ಬೇಕು ರೀ ಬೈ, ಇದ್ರ ಮ್ಯಾಗ ಮಾತಾಡಿದ್ದಿಂದ ಗೊತ್ತಾಗುತ್ತಲ್ಲ.
ಅಲ್ಲ, ಎಷ್ಟು ನಿಮ್ದು ಎಷ್ಟಿದೆ ಫೈನಲು?
ಒಂದು ಮೂರುವರೆ, ಇದು ಎರಡೂವರೆ ಮಟ ಬಂದ್ರೆ ಕೊಡ್ಬೇಕು ಅನ್ನತ್ತೀವಿ ನಾವು.
ಎರಡು ಸೇರಿ?
ಹಾಂ ರೀ.
2.5 ಲಕ್ಷ?
ಹ್ಞೂ.
ಇನ್ನು ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಹೆಂಗೆ ರೀ?
ಇನ್ನು ಫೈನಲ್ ಅಂದ್ರೆ ಎಲ್ಲಿ ಗಂಟ ಕೊಡ್ತೀರಾ?
ಫೈನಲ್ ಅಂದ್ರೆ ಏನು ನೋಡೋದ್ರಲ್ಲ, ಮತ್ತೆ ಏನು ಹೆಚ್ಚು ಕಮ್ಮಿ ನಮ್ದು ಈಗ ಅದೇ ಟಾರ್ಗೆಟ್ ಐತ್ರಿ.
ಹ್ಞೂ.
ಮೂರುವರೆ ಹೇಳೋದು, ಎರಡೂವರೆ ಬಂದ್ರೆ ಕೊಡ್ಬೇಕು ಅನ್ನತ್ತೀವಿ ನಾವು.
2,50,000 ಆಗುತ್ತಾ?
ಹ್ಞೂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ ರೀ.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.